ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ Sanjana. Welcome back to Janashree Studios. ಇವತ್ತಿನ ವಿಶೇಷ ಸಂಚಿಕೆ ಏನಪ್ಪಾ ಅಂತಂದ್ರೆ, ಈಗಾಗಲೇ ಡೆವಿಲ್ ಚಿತ್ರ ಬಿಡುಗಡೆ ಆಗಿ ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ. ಅದರಲ್ಲೂ ಇವತ್ತು ವೀಕೆಂಡ್ ಆಗಿರೋದ್ರಿಂದ ಜನಗಳು ಎಷ್ಟು ಮಟ್ಟಿಗೆ ಥಿಯೇಟರ್ಗೆ ನುಗ್ತಿದ್ದಾರೆ ಅನ್ನೋದನ್ನ ನೋಡೋಣ. ಹಾಗೂ ಜನಗಳು ಇಟ್ಟಿರುವಂತಹ ಒಪಿನಿಯನ್ ಏನಿದೆ ಡೆವಿಲ್ ಚಿತ್ರದ ಬಗ್ಗೆ, ತುಂಬಾ ದಿನದಿಂದ ಕಾಯ್ತಿದಂತಹ ಚಿತ್ರ ಹಾಗೂ ಅವರ ಒಪಿನಿಯನ್ ನ ಕೇಳಿ ತಿಳ್ಕೊಳ್ಳೋಣ.
ಫಿಲಂ ತುಂಬಾ ಚೆನ್ನಾಗಿದೆ ಮೇಡಮ್.
ತುಂಬಾ ಚೆನ್ನಾಗಿದೆ ಮೂವಿ.
ಮೂವಿ ಓಕೆ.
ಕ್ವಾಲಿಟಿ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಮೇಡಮ್.
ಕ್ವಾಲಿಟಿ ಚೆನ್ನಾಗಿದೆ.
ಓಕೆ.
ಮಾಮೂಲಿ ಬೇರೆ ಪ್ಲೇಸ್ ಅಲ್ಲಿ ಮತ್ತೆ ಬೇರೆ ದೇಶದಲ್ಲೆಲ್ಲ ಕ್ವಾಲಿಟಿ ಚೆನ್ನಾಗಿ ತೆಗೆದಿದ್ದಾರೆ, ಅದೊಂದು ಇಷ್ಟ ಆಯ್ತು.
ಸ್ಟೋರಿ ಹೆಂಗ್ ಅನ್ಸ್ತು ನಿಮ್ಗೆ?
ಸ್ಟೋರಿ ಚೆನ್ನಾಗಿದೆ ಮೇಡಮ್. ಪಾರ್ಟ್ 2 ಬರುತ್ತಲ್ಲ, ಅವಾಗ ನೋಡ್ಕೊಳ್ಳೋಣ.
ಹೇಗಿತ್ತು ಮೂವಿ? ಹೇಗೆ ಅನಿಸ್ತು?
ಚೆನ್ನಾಗಿತ್ತು.
ತುಂಬಾ ಇಷ್ಟ ಆಯ್ತು. ನೆಕ್ಸ್ಟ್ ನೀವು ಯಾವ ತರ ಎಕ್ಸ್ಪೆಕ್ಟ್ ಮಾಡ್ತಾ ಇದೀರಾ ನೆಕ್ಸ್ಟ್ ಅಪ್ಕಮಿಂಗ್ ಅವ್ರ ಪ್ರಾಜೆಕ್ಟ್?
ಸೊ ಅವರು ನಾನು ನೋಡಿರೋ ಮಟ್ಟಕ್ಕೆ ಇವಾಗ ರೆಗ್ಯುಲರ್ ಆಗಿ ಯಾವಾಗಲೂ, ಮೀನ್ಸ್ ಇವಾಗ ಸೋಷಿಯಲ್ ಮೀಡಿಯಾ ಇದರಲ್ಲಿ ಯಾವ್ಯಾವ ತರ ಪ್ರಾಬ್ಲಮ್ಸ್ ಇತ್ತು ಅದನ್ನೇ ಫೇಸ್ ಮಾಡ್ತಾ ಬರ್ತಿದ್ದಾರೆ. But I think so it's good.
But family oriented ಅನ್ಸುತ್ತಾ ಮೂವಿ ನಿಮ್ಗೆ?
Yes, family oriented.
Movie ಏನು?
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
ದರ್ಶನ್ ಸರ್ ಆಕ್ಟಿಂಗ್ ಹೇಗಿತ್ತು, ಅವ್ರ ಲುಕ್ ವೈಸ್?
ಚೆನ್ನಾಗಿದೆ ಮೇಡಮ್, ತುಂಬಾ ಚೆನ್ನಾಗಿದೆ. ಫಿಲಂ ತುಂಬಾ ಚೆನ್ನಾಗಿದೆ ಮೇಡಮ್.
ಫ್ಯೂಚರ್ ಅಲ್ಲಿ ದರ್ಶನ್ ಸರ್ ಏನಾದ್ರು ಪಾಲಿಟಿಕ್ಸ್ ಬರ್ತಾರೆ ರಿಯಲ್ ಆಗಿ ಅಂದ್ರೆ ಅವಾಗ್ಲೂ ಇಷ್ಟೇ ಸಪೋರ್ಟ್?
ಹಾ, ಸಪೋರ್ಟ್ ಕೊಟ್ಟೆ ಕೊಡ್ತೀವಿ ಮೇಡಮ್.
Thank you. ಈಗ ತಾನೇ ಮೂವಿ ನೋಡಿಕೊಂಡ್ ಬಂದಿದ್ದೀರಾ ವೀಕೆಂಡ್ ಅಲ್ಲಿ, ಹೇಗಿತ್ತು?
ತುಂಬಾ ಚೆನ್ನಾಗಿದೆ ಮೇಡಮ್.
ನಿಮ್ಮ ಮೂವಿ, ಈ ಮೂವಿ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಮೇಡಮ್?
ಈ ಮೂವಿ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ನಮ್ಮ ಮನ್ಸಿಗೆ ತುಂಬಾ ಚೆನ್ನಾಗಿದೆ. ಡೆವಿಲ್ ಅನ್ನೋ ನೇಮಿಗೆ ಕರೆಕ್ಟ್ ಆಗಿರುವಂತ ಕ್ಯಾರೆಕ್ಟರ್ ಮಾಡಿದ ದರ್ಶನ್ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ. ನೆಗೆಟಿವ್ ಕ್ಯಾರೆಕ್ಟರ್ ಸೂಪರ್.
ಯಾಕಂದ್ರೆ ಈಗ ಆಲ್ರೆಡಿ ಆಚೆ ಕಡೆ ತುಂಬಾ ಕಾಂಟ್ರವರ್ಸಿಸ್ ನಡೀತಾ ಇದೆ. ಹಾಗಿದ್ರೂನು ಫ್ಯಾನ್ಸ್ ಅವರಿಗೆ ಎಲ್ಲೂ ಕೈ ಬಿಟ್ಟಿಲ್ಲ, ಸಿನಿಮಾ ಎತ್ತಿ ನಿಲ್ಲಿಸ್ತಾ ಇದ್ದಾರೆ, ಯಶಸ್ವಿಯಾಗಿ ಪ್ರದರ್ಶನಗೊಳ್ತಾ ಇದೆ. ಸ್ಟೋರಿ ಬಗ್ಗೆ ಎಲ್ರು ಎರಡು ಕ್ಯಾರೆಕ್ಟರ್ ಅಲ್ಲಿ ಹೇಳ್ತಾ ಇದ್ದಾರೆ, ಡೆವಿಲ್ ಆಗಿ ಇಷ್ಟ ಆಗ್ತಿದ್ದಾರೆ ಮತ್ತೆ ಕೃಷ್ಣ ಆಗಿ ಇಷ್ಟ ಆಗ್ತಿದ್ದಾರೆ ಅಂತ. ನಿಮ್ಗೆ ಯಾರಾಗಿ ಇಷ್ಟ ಆಗ್ತಿದೆ?
ಬಟ್ ಎರಡು ತುಂಬಾ ಚೆನ್ನಾಗಿದೆ ಮೇಡಮ್.
ಎರಡು ಕ್ಯಾರೆಕ್ಟರ್ ನಿಮ್ಗೆ?
ತುಂಬಾ ಜನ ಹೊರಗಡೆ ಎಲ್ಲ ನೆಗೆಟಿವ್ ಮಾತಾಡ್ತಿದ್ದಾರೆ, ಚೆನ್ನಾಗಿಲ್ಲ ಮೂವಿ ಅಂತ. ಆದ್ರೆ ಆತರ ಯಾವ್ದು ಇಲ್ಲ, ತುಂಬಾ ಚೆನ್ನಾಗಿದೆ. ಒಂದ್ ಫ್ಯಾಮಿಲಿ ಸಮೇತ ನೋಡ್ಬೋದು, ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲರೂ ಬಂದು ಥಿಯೇಟರ್ಗೆ ಬಂದು.
ವೀಕೆಂಡ್ ಅಲ್ಲಿ ಮೂವಿ ನೋಡಕ್ ಬಂದಿದ್ದಾರೆ, ಮೂವಿ ಹೇಗೆ ಅನ್ನಿಸ್ತು?
ಮೂವಿ ತುಂಬಾ ಚೆನ್ನಾಗಿದೆ. ನನ್ ಡಿ ಬಾಸ್ ಫ್ಯಾನು, ತುಂಬಾ ಚೆನ್ನಾಗಿದೆ ಮೂವಿ.
ಮೂವಿ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಅಥವಾ ಡಿ ಬಾಸ್ ಲುಕ್ ಆಗಿರ್ಬೋದು, ಈ ಸತಿ ಸ್ವಲ್ಪ ಡಿಫ್ರೆಂಟ್ ಆಗಿ ಲುಕ್ ಟ್ರೈ ಮಾಡಿದ್ದಾರೆ, ಸಾಂಗ್ಸ್ ಆಗಿರ್ಬೋದು, ಸಿನಿಮಾ ಸ್ಟೋರಿ ಆಗಿರ್ಬೋದು, ಡಬಲ್ ಆಕ್ಟಿಂಗ್ ಅಂತ ಹೇಳ್ತಾ ಇದ್ದಾರೆ, ಇದ್ರ ಬಗ್ಗೆ ಎಲ್ಲ ನಿಮ್ಗೆ ಹೇಗೆ ಅನ್ಸುತ್ತೆ?
ನನಗಂತೂ ತುಂಬಾ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ಸ್ಟೋರಿನೂ ಚೆನ್ನಾಗಿದೆ, ಮೂವಿನೂ ಚೆನ್ನಾಗಿದೆ.
ಯಾಕಂದ್ರೆ ಆಲ್ರೆಡಿ ಹೊರಗಡೆ ತುಂಬಾ ಕಾಂಟ್ರವರ್ಸಿಸ್ ಮಾಡ್ತಾ ಇದ್ದಾರೆ, ಸಿನಿಮಾ ಚೆನ್ನಾಗಿಲ್ಲ ಅಂತ, ಬೇರೆ ಬೇರೆ ರೀತಿಯಾಗಿ ರಿವ್ಯೂಸ್ ಕೊಡ್ತಾ ಇದ್ದಾರೆ. ಸೊ ರಿಯಲ್ ಆಗಿ ಹೇಳೋದಾದ್ರೆ ನೀವು ಡಿ ಬಾಸ್ ಫ್ಯಾನ್ ಆಗಿ ಏನಂತ ಹೇಳ್ತೀರಾ?
ಮೂವಿ ಚೆನ್ನಾಗಿದೆ. ಅವ್ರವ್ರ ಅನ್ಸಿಕೆ ಹೇಗಿದೆ ಗೊತ್ತಿಲ್ಲ, ನಮಗ್ ಮಾತ್ರ ನಾವು ಡಿ ಬಾಸ್ ಫ್ಯಾನ್ ಆಗಿರೋದ್ರಿಂದ ಮೂವಿ ಮಾತ್ರ ತುಂಬಾ ಚೆನ್ನಾಗಿದೆ.
ವೀಕೆಂಡ್ ಅಂತ ಮೂವಿ ನೋಡಕ್ ಬಂದಿದ್ದೀರಾ, ಮೂವಿ ಹೇಗೆ ಅನಿಸ್ತು?
ಸೂಪರ್ ಆಗಿತ್ತು, ಚೆನ್ನಾಗಿತ್ತು.
ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಈಗ ಚೆನ್ನಾಗಿತ್ತು. ನಮ್ ಬಾಸ್ ಮಾಡಿರೋದಂದ್ರೆ ಯಾವಾಗ್ಲೂ ಚೆನ್ನಾಗಿರುತ್ತೆ.
ನೀವು ಡಿ ಬಾಸ್ ಫ್ಯಾನ್? ಯಾವ್ದಾದ್ರು ಡೈಲಾಗ್ ಹೇಳ್ತೀರಾ ಬಾಸ್?
ಬೇಡ.
ಇಲ್ಲ.
ಡಿ ಬಾಸ್ ರಿಯಲ್ ಆಗಿ ಪಾಲಿಟಿಕ್ಸ್ ಬರ್ತಾರೆ ಅಂತಂದ್ರೆ ನೀವ್ ಎಷ್ಟು ಮಟ್ಟಿಗೆ ಸಪೋರ್ಟ್ ಮಾಡ್ತೀರಾ?
ಸಪೋರ್ಟ್ ಅಂದ್ರೆ ಅವರು ಹೀರೋ ಆಗುನು ಓಕೆ, ಪಾಲಿಟಿಕ್ ಆಗಿ ಬಂದ್ರು ಓಕೆ, ಎಲ್ಲಿದ್ರು ಅವ್ರ ರಾಜ ರಾಜನ್ ತರಾನೇ ಅಂತಾರಲ್ಲ, ಎಲ್ಲಿದ್ರು ರಾಜ.
ಯಾಕಂದ್ರೆ ಆಲ್ರೆಡಿ ಹೊರಗಡೆ ತುಂಬಾ ಕಾಂಟ್ರವರ್ಸಸ್ ನಡೀತಾ ಇದೆ. ಅಂತದ್ರ ಮಧ್ಯದಲ್ಲೂ ಫ್ಯಾನ್ಸ್ ಯಾವತ್ತೂ ಕೈ ಬಿಟ್ಟಿಲ್ಲ. ಸಿನಿಮಾ ಅಷ್ಟೇ ಚೆನ್ನಾಗಿದೆ ಅಂತ ಹೇಳ್ತಾ ಇದಾರೆ. ಎಲ್ಲೋ ಒಂದ್ ಕಡೆ ಮಾತ್ರ ಸಿನಿಮಾ ರಿವ್ಯೂ ಕೆಟ್ಟದಾಗಿದೆ ಅಂತ ತೋರಿಸ್ತಾ ಇದಾರೆ. ಸೊ ಈ ತರ ಕೆಟ್ಟದಾಗಿದೆ ರಿವ್ಯೂ ಅಂತ ಹೇಳೋ ಜನಕ್ಕೆ ನೀವ್ ಏನಂತ ಹೇಳ್ತೀರಾ?
ಮ್ಯಾಮ್, ಹೇಟರ್ಸ್ ಅವ್ರಿಗೆ ಗೊತ್ತಿರ್ತಾನೆ ನಿಮ್ಗೆ, ಅವ್ರು ಹೆಂಗಿದ್ರು ಹೇಟ್ ಮಾಡೇ ಮಾಡ್ತಾರೆ. ಅವ್ರನ್ನ ಬೆಳ್ಸಕ್ಕೆ ಅಂತ ನಾವೆಲ್ಲರೂ ಇದೀವಿ. ಡಿ ಬಾಸ್ಗೆ ಎಷ್ಟೊಂದ್ ಜನ ಸಪೋರ್ಟರ್ಸ್ ಇದ್ದಾರೆ, ಫ್ಯಾನ್ಸ್ ಇದ್ದಾರೆ. ಅವ್ರನ್ನ ಮೀರ್ಸಿ ಅವ್ರು ಏನು ಮಾಡಕ್ ಆಗಲ್ಲ. ಸೊ ಅವ್ರು ಹೇಟರ್ಸ್ ಎಲ್ಲಿದ್ರು ಅಲ್ಲೇ ಗೊತ್ತು ತಾನೆ ನಿಮ್ಗೆ, ಮಾಡ್ಕೊಂಡ್ಲಿ ಅಂತದೆಲ್ಲ ಇರ್ಬೇಕು ತಾನೆ, ಅವಾಗ್ಲೇ ತಾನೆ ಅವ್ರ ಮೇಲ್ ಬರೋದು. ಸೊ <laughs> ಅವ್ರು ಇರ್ಲೇಬೇಕು.
ಸೊ ಅವ್ರು ರಿಯಲ್ ಲೈಫ್ ಅಲ್ಲಿ ಪಾಲಿಟಿಕ್ಸ್ ಎಂಟ್ರಿ ಆಗ್ತಾರೆ ಅಂತಂದ್ರೆ ಆಗ್ಲೂನು ನಿಮ್ಗೆ ಇಷ್ಟೇ ಖುಷಿ ಇರುತ್ತಾ?
ಹಾ, ಇರುತ್ತೆ. ನಮ್ ಬಾಸ್ ಎಲ್ಲಿದ್ರು ಹೆಂಗಿದ್ರು boss boss.
D boss fans ಗಳಿಗೆಲ್ಲ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮ್ ಡಿ ಬಾಸ್ ಫ್ಯಾನ್ಸ್ ಆಲ್ರೆಡಿ ಬರ್ತಾ ಇದ್ದಾರೆ ಥಿಯೇಟರ್ಗೆ ಬಂದು ಫಿಲ್ಮ್ ನೋಡಿ ನಮ್ ಬಾಸ್ನ ಇನ್ನೂ ಬೆಳೆಸ್ಬೇಕು. ಬೆಳೆದಿದ್ದಾರೆ ಆಲ್ರೆಡಿ, ಅವ್ರನ್ನ ಬೆಳೆಸೋ ಅಗತ್ಯ ಇಲ್ಲ. ಬಂದು ನೋಡಿ ಹಾರೈಸ್ಲಿ ಅನ್ನೋದು ಒಂದು.